ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಅಯೋಧ್ಯ ಇವತ್ತಿಗೆ 3 ವರ್ಷ ಆಯಿತು ಪ್ರತಿಷ್ಠಾಪನೆ ಆಗಿ. ಇಲ್ಲಿ ನನಗೆ ಹೋದ ವರ್ಷನೂ ಅನ್ನದ ಋಣ ಎಳ್ಕೊಂಡು ಬಂದಿತ್ತು. ಇವತ್ತು ಇದ್ದಕ್ಕಿದ್ದಂಗೆ ಬಂದೆ, ಕವರ್ಸ್ಕೊಳ್ಬೇಕಿತ್ತು ಅಂತ ಹೇಳಿ. ಇಲ್ಲಿ ಹೋದ ವರ್ಷನೂ ನನಗೆ ಇಲ್ಲಿ ಪ್ರಸಾದ ಸಿಕ್ಕಿತ್ತು. ಇವತ್ತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಕಡೆನೂ ಕೊಡ್ತಾ ಇದ್ದಾರೆ ನೋಡಿ. ಹೋದ ವರ್ಷನೂ ನಾನು ಇಲ್ಲಿಂದ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಈ ವರ್ಷವೂ ನನಗೆ ಎಳ್ಕೊಂಡು ಬಂತು ನೋಡಿ. ಋಣ ಇರಬೇಕು ಅಂತ ಅನ್ನೋದಕ್ಕೆ ಇದೇನೆ ಇಲ್ಲೂ ಕೊಡ್ತಾ ಇದ್ದಾರೆ. ಪಲಾವು ಮತ್ತು ಗೋಧಿ ಹುಗ್ಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಪ್ರೀತಿಯಿಂದ ಚಪ್ಪಲಿ ಹಾಕ್ಕೊಂಬಿಡ್ತೀನಿ. ತುಂಬ ಪ್ರೀತಿಯಿಂದ ಬಡಿಸ್ತಾರೆ, ಮಾತಾಡಿಸ್ತಾರೆ, ಹೋಗೋರಿಗೆ ಬರೋರಿಗೆಲ್ಲ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾರೆ. ತುಂಬ ಅಲ್ಲೊಂದು ಕಡೆ ಕೆಂಪು ಕಲರ್ ಪಲಾವು ಮತ್ತು ಕೇಸರಿ ಭಾತ್ ಕೊಡ್ತಾಯಿದ್ರು, ತಿನ್ಕೊಂಡು ಬಂದೆ. ಆಮೇಲೆ ಇಲ್ಲಿ ಪಲಾವು, ಚಿತ್ರಾನ್ನ, ಗೋಧಿ ಹುಗ್ಗಿ ಅಲ್ಲೊಂದು ಕಡೆನೂ ಕೊಡ್ತಾಯಿದ್ದಾರೆ, ತೋರ್ಸಿದ್ನಲ್ಲ, ಇಲ್ಲೊಂದು ಕಡೆ ಕೊಡ್ತಾ ಇದ್ದಾರೆ ನೋಡಿ. ಹೆಣ್ಣು ಮಕ್ಕಳಿಗೆ ಲೈನ್ ನಿಂತ್ಕೊಳ್ಬೇಡಿ ಅಂತಾರೆ, ತುಂಬ ಲೈನ್ ಇದೆ ಅಲ್ಲಿವರೆಗೂ, ಲೈನ್ ನಿಂತ್ಕೊಳ್ಬೇಡಿ ಅಂತ ಹೇಳ್ತಾರೆ, ಹಾಗೆ ಕೊಡ್ತಾರೆ. ಇವ್ರು ನೋಡಿ, ತುಂಬ ಖುಷಿ ಆಯಿತು ಸರ್. ದೇವ್ರ ಆಯುಸ್ಸು ಆರೋಗ್ಯ ಎಲ್ಲ ಕೊಡಲಿ. ವರ್ಷ ವರ್ಷ ನನಗಿದು 2ನೇ ವರ್ಷ ಸಿಗ್ತಾ ಇರೋದು. Thank you sir. ತಿಂದೆ ತಿಂದೆ sir. Thank you sir. Rama ಮಂದಿರ ಓಪನ್ ಆಗಿ ಇವತ್ತು 3ನೇ ವರ್ಷದ್ದು. ಹಾಗಾಗಿ ಇಲ್ಲಿ ನಾನೊಂದು ಸ್ವಲ್ಪ ಚಿಕ್ಕಪೇಟೆಗೆ ಬಂದಿದ್ದೆ. ತುಂಬ ಚೆನ್ನಾಗಿ ಪೂಜೆ. ಹಾಂ, ಇಲ್ಲ ಅಲ್ಲಿ ತಗೊಂಡೆ ಸರ್, ಅಲ್ಲೂ ಕೊಡ್ತಾಯಿದ್ರು, ತಗೊಂಡೆ. Thank you sir, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ದೇವ್ರು ಒಳ್ಳೇದು ಮಾಡಲಿ. ನೋಡಿ, ಹೋದ ವರ್ಷನೂ ನನಗೆ ಋಣ ಹೇಳ್ಕೊಂಡು ಬಂದಿತ್ತು, ಅಲ್ಲಿಂದ ತೊಗೊಂಡು ತಿಂದಿದ್ದೆ. ಈ ವರ್ಷನೂ ಎಲ್ಲರೂ ಹೌದು ಅನ್ನದ ಋಣ ಇರಬೇಕಲ್ವ ಸರ್. ಸ್ವೀಟ್ ಒಂಚೂರು ತೊಗೊಳ್ತೀನಿ ನೋಡಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಹೋದ ವರ್ಷನೂ ನನಗೆ ಋಣ ಎಳ್ಕೊಂಡು ಬಂದಿತ್ತು, ಈ ವರ್ಷನೂ ಇದ್ದಕ್ಕಿದ್ದಂಗೆ ಬಂದೆ ನೋಡಿ, ನನಗೆ ಋಣ ಎಳ್ಕೊಂಡು ಬಂತು ಅನ್ನೋದು. 3 ವರ್ಷ ಇವತ್ತಿಗೆ ಶ್ರೀರಾಮ ಜನ್ಮಭೂಮಿ ನಮಗೆ ಇದಾಗಿತ್ತು. Thank you, thank you sir, thank you sir. ನೋಡಿ, ಎಲ್ಲ ಕಡೆನೂ ಕೊಡ್ತಾಯಿದ್ರು. ನಾನು ಅಲ್ಲೊಂದು ಕಡೆ ಪಲಾವ್ ತಿಂದಿದ್ದೆ, ಹಾಗಾಗಿ ಇಲ್ಲೊಂದು ಸ್ವಲ್ಪ ಇದು ಗೋಧಿಲಿ ಮಾಡಿರ್ತಾರೆ ಅವರು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಗೋಧಿ ಹುಗ್ಗಿದ್ದು ಅಂತೇಳಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಕಡೆನೂ ಕೊಡ್ತಾ ಇದ್ದಾರೆ ಚಿಕ್ಕಪೇಟೆಯಲ್ಲಿ. ಅಲ್ಲಿ ಪೂಜೆ ಮಾಡಿದ್ದಾರೆ. ಅಲ್ಲಿ ಹೋದ ವರ್ಷ ಅಲ್ಲಿ ತೊಗೊಂಡು ತಿಂದಿದ್ದೆ, ಇವಾಗ ಅಲ್ಲಿ ಕೊಡ್ತಾ ಇಲ್ಲ, ಇಲ್ಲಿ ಕೊಡ್ತಾ ಇದ್ದಾರೆ. ಪ್ರಸಾದ, ಊಟ ಎಲ್ಲಿ ಸಿಕ್ಕಿದ್ರು ತಿಂತೀನಿ. ಬಿಸಿ.